ಬೇಡ್ಕೋ.
ಅಯ್ಯ, ಬಿಡ್ರಿ,
ಇರ್ತಾನ ಇರ್ತಾನ ಹೊಲ ಮನಿ ಎಲ್ಲ ಅದ, ಅವ್ರಿಗೇನ್ ಕಡಿಮೆ?
ದೇವಸ್ಥಾನ ಬಂದು ನಿಂದ್ರಂದೆ ಇಲ್ಲಿ.
ಆ?
ಇಲ್ಲಿ ಯಾರು ಹಾಕೋರ್ದಾರ ಅವ್ನು?
ಅಯ್ಯ, ಹಾಕ್ತಾರಪ್ಪ, ನಿಮ್ಮಂತಾರ ಹಾಕ್ತಾರೆ, ಎಲ್ಲಾರು ಹಾಕ್ತಾರ.
ಏ, ಬರ್ರಿ ಇಲ್ಲಿ.
ಏಯ್ ಬಾಯ್ಲಿ, ಏಯ್ ಬಾಯ್ಲಿ, ಒದರ್ತಾರ.
ಕುಂದ್ರಲಿ ಅಂತ ಯಾ ಸಿದ್ದು ಕುಂದಿರ್ತಾನ.
ಯಾರಿವ?
ಹೇಳ ಎಲ್ಲ ಮಾತು.
ಯಾರಿವ?
ಅಲ್ಲ, ಕಾಕನ ಮನೆನೋ ಎಲ್ಲಾರು ಬೇರೆ ಬೇರೆ ಅದಾರ. ಅವ್ರ ಮ್ಯಾಗ ಜೀವ ಇಪ್ಪತ್ತೈದು.
ಹಾಂ, ನಾವು ಪ್ರಯಾಗ್ರಾಜ್ ಪ್ರವಾಸ ಹೋಗಿದ್ವಿ. ಪ್ರಯಾಗ್ರಾಜ್ ಪ್ರವಾಸ ಮುಗಿಸ್ಕೊಂಡು ಕಾಶಿಗೆ ಬಂದ್ವಿ. ಕಾಶಿಗೆ ಬಂದು ಅಲ್ಲೆಲ್ಲ ನಮ್ಮ ಹುಡುಗರೆಲ್ಲ ಸ್ನಾನ ಮಾಡಿ, ನಮ್ಮ ಹುಡುಗರೆಲ್ಲ ಬೋಟಿಂಗ್ ಹೋಗಿದ್ದರು. ನನಗೆ ಸ್ವಲ್ಪ ಪ್ರಾಬ್ಲಮ್, ಹೊಟ್ಟೆ ತ್ರಾಸು ಇದ್ದಿದ್ದರಿಂದ ನಾ ಅಲ್ಲೇ ಕೂತಿದ್ದೆ. ನಾ ಕೂತು ಅಲ್ಲೇ ತಿರ್ಗಾಡ್ಕೋತ ಹೊಂಟಿದ್ದೆ. ಹೋಗೋ ಟೈಮ್ದಾಗ ಇವ್ ರಮೇಶ್ ದುಂಡಪ್ಪ ಚೌಧರಿ ನನಗೆ ಸಿಕ್ರಲ್ಲಿ. ಸಿಕ್ರಂದ್ರೆ ಹೆಂಗೆ, ಅವ್ರು ಕೂತಿದ್ರು ಒಂದು ಕಡೆ. ನಾನು ಇವ್ನ ನೋಡಿದೆ. ನೋಡಿ ಇವು ಹೌದೋ ಅಲ್ಲೋ, ನಮ್ಮೂರವ ರಮೇಶ್ ಹೌದೋ ಅಲ್ಲೋ ಅಂತೇಳಿ ನನಗೂ ಕನ್ಫರ್ಮ್ ಆಗಲಿಲ್ಲ ಒಂದೇ ಟೈಮ್ಗೆ. ಆಮೇಲೆ ನೋಡ್ಕೋತ ನೋಡ್ಕೋತ ನಿಂತಾಗ ಅವನು ನಾನು ನೋಡ್ತಾ ಇದ್ದ. ನೋಡ್ಕೊಂಡು ನೋಡ್ಕೊಂಡು ಹಿಕ್ಕಟ್ಟು ಅವ್ನಿಗೆ ಬೈದೆ ನಾನು, ಏ ರಮ್ಯಾ ಹೌದಲ್ಲೇ ಅಂತೇಳಿ. ಆಮೇಲೆ ಬಂದ ಅವ ನನ್ನ ಕಡೆ ಬಂದು ಎಲ್ಲ ಹೇಳ್ದ, ಹಿಂಗೆಲ್ಲ ಅವ್ನ್ದು ಏನೇನು ಪ್ರಾಬ್ಲಮ್ ಐತಿ ಪ್ರಾಬ್ಲಮ್ ಐತಿ ಅಂತ ಹೇಳಿದ ಮ್ಯಾಗ ನಮ್ಮ ಜೋಡಿಗೆ ನಾ ಕೇಳಿದೆ. ಅವ್ನು ಕೇಳೋಣ, ನಮ್ಮೂರ ಜೊತೆ ಬರ್ತೀಯೇನೋ, ನಮ್ಮ ಊರಿಗೆ ಹೋಗೋಣೇನೋ ಅಂತ ಹೇಳಿ ಕೇಳೋಣ. ಬರ್ತೀನಿ ಅಂತ ಹೇಳಿದ. ಬರ್ತೀನಿ ಅಂದಿಂದ ಅವ್ನ್ಗೆ ಮತ್ತು ಅವನ್ನೆಲ್ಲ ಅವ್ನ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಡಿಸಿ, ನಾವೊಂದು ಹೊಸ ಬಟ್ಟೆ ಕೊಡಿಸಿ ಅವ್ನ ಕರ್ಕೊಂಡು ಬಳುತಿಗೆ ಬಂದೆವು ನಾವು. ರಮೇಶ, ಎಲ್ಲಿ ಎಲ್ಲಿದ್ದೆಪ್ಪ ನೀನು ಮೊದಲು?
ಹ್ಞೂ. ಮೊದಲು ಪಟ್ನಾ ಬಿಹಾರ್ ರಾಜಧಾನಿ.
ಹಾಂ, ಅಲ್ಲಿ ಏನು ಮಾಡ್ತಿದ್ದೆ?
ಅಲ್ಲಿ ಡಾಂಬರ್ ಮಿಷನ್ ನಡೆಸ್ತಿದ್ದೆ.
ಹಾಂ, ಡಾಂಬರ್ ಮಷಿನ್.
ಮ
ಆಮೇಲೆ ಮತ್ತೆ ಮತ್ತೆ ಎಲ್ಲಿಗೆ ಬಂದು?
ಕಾಶಿ.
ಕಾಶಿ.
ಹ್ಞೂ.
ಕಾಶಿಗೆ ಬಂದು ಎಷ್ಟು ದಿವಸ ಆಯಿತು?
ಎಂಟು ದಿವ್ಸ.
ಎಂಟು ದಿವಸ. ಎಂಟು ದಿವಸ ಅಂದ್ರೆ ಅಲ್ಲಿ ಏನು ಮಾಡ್ತಿದ್ದೆ?
ಅಲ್ಲಿ ತಿರ್ಗಾಡ್ತಿದ್ದೀನಿ, ಅನ್ನಪೂರ್ಣ ಊಟ ಮಾಡ್ತಿದ್ದೆ,
ಹಾಂ.
ಆಶ್ರಮ ಮಕ್ಕೋತಿದ್ದೆ.
ಹ್ಞೂ ಹ್ಞೂ
ಹಂಗೆ
ಹಾಂ, ಮತ್ತು ಊರು ನೆನಪಾಗಲಿಲ್ಲ ನಿನಗೆ?
ನೆನಪಾಕಿತ್ತ ಗಾಡಿ ಮ್ಯಾಗ ಎರಡು ದಿವಸ ಕೂತು ಟಿಕೆಟ್ ಮಾಡಿಸಿ ನಾ ಇಳಿದು ಹೊಳ್ಳಿ ಬರ್ತಿದ್ದೆ.
ಹಾಂ ಹಾಂ ಹಾಂ
ದಿಮಾಕು
ಸರಿಯಾಗಿ ಕೆಲಸ ಮಾಡಲಿಲ್ಲ, ತಲೆ ಕೆಲಸ ಮಾಡಲಿಲ್ಲ.
ತಲೆ ಕೆಲಸ ಮಾಡಾಕತ್ತಿದ್ದಿಲ್ಲ.
ಹಾಂ ಹಾಂ
ಬಿರು ಟಿಕೆಟ ನಾ ರೊಕ್ಕ ವಾಪಸ್ ತೊಗೊಂಡು ಹೊಳ್ಳಿ ಬರ್ತಿದ್ದೆ.
ಹಾಂ ಹಾಂ ಕಾಶಿಗೆ ಬಂದೆ.
ಹ್ಞೂ.
ಕಾಶಿಗೆ ಬಂದು ಕಾ ನೀ ಕಾಶಿಗೆ ಬಂದ್ರು ನಿನಗೆ ಬಳುತಿ ನೆನಪಾಗ್ಲಿಲ್ಲನ?
ನೆನಪಾಕಿತ್ತು ನನಗೆ.
ಹಾಂ, ಮತ್ತೆ ಯಾಕೆ ಬರಲಿಲ್ಲ?
ವೈ ಟೆನ್ಷನ್ ಶ್ಯಾಮ್ ರಹತೈತೆ ಗಾಡಿ.
ಟೆನ್ಷನ್ ಅಂದ್ರೆ ಎಲ್ಲರಿಗೆ ಟೆನ್ಷನ್ ಇದ್ದೇ ಇರತ್ತೆ.
ನಮ್ಮ ಸಂಗವ ಹೊಡಿತಿದ್ದ, ಮಾಡ್ತಿದ್ದ,
ಹಾಂ ಹಾಂ ಹೊಡಿತಾನ ಅಂತೇಳಿ ಬಳೂತಿಗೆ ಬಂದಿಲ್ಲ ನೀನು. ಹ್ಞೂ ಹ್ಞೂ ಹ್ಞೂ
ಹೊಡಿತಿದ್ದನಲ್ಲ, ಎಷ್ಟು ಹೊಡೆದ ನನಗೆ ಬರ್ತದೆ.
ಹಾಂ ಹಾಂ ಗೊತ್ತೈತೆ. ಈಗ ಬಳುತಿಯವರು ನಿನಗೆ ಯಾರೂ ಸಿಕ್ಕಿಲ್ಲ ಅಲ್ಲಿ ಕಾಶ್ಯಾಗ?
ಹ್ಞೂ, ಇಲ್ಲ.
ಹಾಂ, ಮತ್ತೀಗ ನಿನ್ನೆ ಯಾರು ಕರ್ಕೊಂಬಂದ್ರು ಈಗ?
ನನಗೆ ಗೋಡಪ್ಪ ಸಿಕ್ಕಾನ.
ಮಲ್ಲಿಕಾರ್ಜುನ್ ಬಾಬುಗೌಡ ಪಾಟೀಲ್.
ಹ್ಞೂ, ಮಲ್ಲಿಕಾರ್ಜುನ ಗೌಡ ಪಾಟೀಲ್ ಸಿಕ್ಕಾನ.
ಹಾಂ. ಹ್ಞೂ.
ಚಿನ್ನಪ್ಪ ಅದೇ ಹೋಗ್ಬಿಟ್ನಿ.
ಹಾಂ.
ಗುರ್ತ ಹಿಡ್ದನ.
ಹಾಂ.
ನಾನು ನಮ್ಮ ಊರಿನ ಗುರ್ತ ಹಿಡ್ಯಾಕ ಥೋಡ
ಹ್ಞೂ. ಹೆಂಗೆ ಗುರ್ತ ಹಿಡ್ದೆ ಅವ್ರನ್ನ?
ಸಮಯ ಥೋಡ.
ಅವ್ರನ್ನ ಹೆಂಗೆ ಗುರ್ತ ಹಿಡ್ದೆ ನೀನು? ಅವ್ರು ನೋಡಿದ್ರು ಫಸ್ಟ್ ನೀನು ಅವ್ರು ನೋಡಿದೆವು, ಅವ್ರು ನಿನ್ನ ನೋಡಿದ್ರು?
ನಿನ್ನ ನೋಡಿ ನಾನು ನೋಡಿ.
ಹಾಂ.
ಒಂದು ಸ್ವಲ್ಪ ನೀ ಅಲ್ಲಿಂದ ಹೋ ಹೊಂಟಿದ್ದಿ.
ಹ್ಞೂ.
ನೀ ಅಂದೆ, ಏನು ಚೌಧರಿ ರಮ್ಯಾ ಹೌದಾ ಅಲ್ಲ ಅಂದೆ.
ಹಾಂ. ಹ್ಞೂ.
ಅದು ಏನಂದ್ರೆ ಹೌದು.
ಹ್ಞೂ.
ಹೇಗೋ ಈಗ ಯಾರು ಅಂದು, ನೀ ಅಂದು, ನೀ ಯಾವ್ರು ಅಂದು?
ಹ್ಞೂ.
ನಾ ಅಂದೆ ಕೋಲಾರ.
ಹ್ಞೂ.
ಕೋಲಾರ ಅಂದ ಮೇಲೆ ನಂಗೆ ನೀ ಅಂದು ಚೌಧರಿ ಸಂಗಪ್ಪನ ಮಗ ಅದಿಲ್ಲ ಅಂದೆ.
ಸಂಗಪ್ಪನ ತಮ್ಮ.
ಹ್ಞೂ, ಹೌದು.
ಹ್ಞೂ.
ಈಗ ಚಲ ಇದರ ಇಲ್ಲಿ ಬಾ.
ಹ್ಞೂ.
ಬಂದು
ಹೆಂಗೆ ಏನು ಬೈದಿದ್ದು ಅದನ್ನೂ ಹೇಳು. ಹ್ಞೂ.
ಇಲ್ಲಿ ಬಾರ್ಲೆ.
ಹ್ಞೂ.
ಹಾಂ.
ಸೀದಾ.